ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿ ಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, ಇಂದಿನ ವಿಡಿಯೋ ಸಂದೇಶದಲ್ಲಿ ಪಾಶಾಂಕುಶ ಅಥವಾ ಪಾಪಾಂಕುಶ ಎಂಬ ಏಕಾದಶಿಯ ಮಹತ್ವವನ್ನು ನಾವು ತಿಳಿದುಕೊಳ್ಳೋಣ. ಶರದೃತು ಆಶ್ವೀಜ ಮಾಸವು ಜಗನ್ಮಾತೆ ದೇವಿಗೆ, ಈ ಪ್ರಕೃತಿ ಮಾತೆಗೆ, ಹಾಗೆ ಭಗವಂತನಿಗೆ, ಲಕ್ಷ್ಮೀನಾರಾಯಣ ದೇವರಿಗೆ ಅತ್ಯಂತ ಪ್ರಿಯವಾದ ಮಾಸವಾಗಿದೆ. ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿ ಅಂತೂ ವಿಶೇಷವಾಗಿ ಮಹತ್ವದ್ದಾದ ನವರಾತ್ರಿಯ ನವದುರ್ಗಾ ಮಾತೆಯ ಆರಾಧನೆ, ವಿಜಯದಶಮಿಯಂದು ಕುಲದೇವರ, ಇಷ್ಟದೇವರ, ಆ ಮಹಾವಿಷ್ಣುವಿನ, ತಿರುಪತಿ ಶ್ರೀನಿವಾಸನ, ಪಂಢರಪುರದ ವಿಠ್ಠಲ ದೇವರ, ಉಡುಪಿಯ ಕೃಷ್ಣನ, ಮಹಾದೇವನ ಆರಾಧನೆ, ದರ್ಶನ ಅತ್ಯಂತ ಮಹತ್ವವನ್ನು ಪಡೆದಿದೆ. ಈ ಮಾಸದಲ್ಲಿ ಪುಣ್ಯನದಿ ಸ್ನಾನ, ಸಮುದ್ರ ಸ್ನಾನ, ತೀರ್ಥಕ್ಷೇತ್ರ ಸಂದರ್ಶನ ಇತ್ಯಾದಿಗಳಿಂದ, ದಾನ ಧರ್ಮಾದಿಗಳಿಂದ ಮಹಾಮಾತೆ ಲಕ್ಷ್ಮೀ ಸಮೇತ ನಾರಾಯಣನು ಪ್ರಸನ್ನನಾಗಿ ವಿಶೇಷವಾದ ವರವನ್ನು ನೀಡುವ ಸಮಯವಾಗಿದೆ. ಇಂದು ಈ ಆಶ್ವೀಜ ಮಾಸ ಶುಕ್ಲ ಪಕ್ಷದಲ್ಲಿ ಬರುವ ಪಾಪಾಂಕುಶ ಅಥವಾ ಪಾಶಾಂಕುಶ ಎಂಬ ಏಕಾದಶಿಯ ಮಹಿಮೆ, ಈ ಏಕಾದಶಿ ವ್ರತದ ಪೌರಾಣಿಕ ಕಥೆಯನ್ನು, ಈ ಏಕಾದಶಿಯಂದು ಮಾಡುವ ಉಪವಾಸ, ಮಹಾವಿಷ್ಣುವಿನ ಪೂಜೆ, ಭಜನೆ, ಸಂಕೀರ್ತನೆಯಿಂದ ದೊರೆಯುವ ಫಲಗಳನ್ನು, ಈ ಏಕಾದಶಿಯು ಯಾವ ದಿನ ಬರುತ್ತದೆ, ಹೇಗೆ ಆಚರಣೆ ಮಾಡಬೇಕು ಎಂಬ ಎಲ್ಲ ವಿಚಾರಗಳನ್ನು ಇಂದಿನ ವಿಡಿಯೋ ಸಂದೇಶದಲ್ಲಿ ತಿಳಿದುಕೊಳ್ಳೋಣ. ಬಂಧುಗಳೇ, ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ತಾವು ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಶ್ರೋತೃಗಳೇ, ಕಲಿಯುಗದಲ್ಲಿ ಹರಿನಾಮವ ನೆನೆದರೆ ಕುಲಕೋಟಿಗಳು ಧರಿಸುವವು ಎಂದು ಹರಿದಾಸರು ಶಾಸ್ತ್ರ ಪುರಾಣಗಳ ರಹಸ್ಯವನ್ನ ತಮ್ಮ ಕೀರ್ತನೆಯಲ್ಲಿ ಸಾರಿದ್ದಾರೆ. ಹರಿನಾಮ ಸ್ಮರಣೆಯು ಬೇರೆ ದಿನಗಳಲ್ಲಿಯೂ ಉತ್ತಮ ಫಲವನ್ನು ಕೊಡುವುದಾದರೂ ಏಕಾದಶಿಯ ದಿವಸ ನಿರ್ಜಲ ಉಪವಾಸವಿದ್ದು ಭಗವಂತನ ತುಳಸಿ ಸಹಿತವಾದ ತೀರ್ಥವನ್ನು ಸೇವಿಸಿ ಅವನ ನಾಮಸ್ಮರಣೆ ಮತ್ತು ಜಾಗರಣೆ, ಗೊತ್ತಿರುವ ಮಂತ್ರ, ಭಜನೆ, ಕೀರ್ತನೆ, ಕಥಾಶ್ರವಣವನ್ನು ಆ ಸಮಯದಲ್ಲಿ ಮಾಡತಕ್ಕಂಥ ಹರಿನಾಮಸ್ಮರಣೆಗೆ ವಿಶೇಷವಾದ ಫಲಗಳನ್ನು, ಜನ್ಮ ಜನ್ಮಾಂತರಗಳ ಸಕಲ ರೀತಿಯ ಪಾಪಗಳ ನಿವೃತ್ತಿಯೊಂದಿಗೆ ವಿಶೇಷವಾದ ಕುಟುಂಬದಲ್ಲಿ ಶ್ರೇಯಸ್ಸು, ಜನ್ಮದ ಸಾರ್ಥಕ್ಯವು, ಇಹಲೋಕದಲ್ಲಿ ಬೇಕಾದ ಎಲ್ಲ ಸುಖ ಭಾಗ್ಯಗಳೊಂದಿಗೆ ಜೀವನ ಸಾರ್ಥಕವಾಗಿ ಭಗವಂತನ ವೈಕುಂಠ ಪದ ಪ್ರಾಪ್ತಿಯೂ ಆಗುತ್ತದೆ ಎಂದು ಶಾಸ್ತ್ರ ತಿಳಿಸುತ್ತದೆ.
ಏಕಾದಶ ಇಂದ್ರಿಯಗಳಿಂದ ತಿಳಿದು ತಿಳಿಯದೆ ನಾವು ಮಾಡಿದ ಎಲ್ಲ ಪಾಪಗಳನ್ನು ನಾಶ ಮಾಡುವ ವಿಶೇಷ ಮಹಿಮೆ ಬೇರೆಲ್ಲ ವ್ರತ ಪೂಜೆಗಳಿಗಿಂತಲೂ ಏಕಾದಶಿಗೆ ನೂರು ಪಟ್ಟು ಹೆಚ್ಚು ಇದೆ ಎಂದು ಶಾಸ್ತ್ರ ಪುರಾಣಗಳ ಅಂತರಾರ್ಥವಾಗಿದೆ. ಇವತ್ತು ಅಕ್ಟೋಬರ್ ಮೂರು ಶುಕ್ರವಾರದಂದು ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಶ್ವೀಜ ಮಾಸದ ಶುಕ್ಲಪಕ್ಷದಲ್ಲಿ ಬರುವ ಏಕಾದಶಿಗೆ ಪಾಪಾಂಕುಶ ಅಥವಾ ಪಾಶಾಂಕುಶ ಎಂಬ ಹೆಸರು ಇದೆ. ಈ ರೀತಿಯಾದ ಹೆಸರುಗಳು ಈ ಏಕಾದಶಿಗೆ ಯಾಕೆ ಬಂತು ಅಂತ ಹೇಳಿದರೆ, ಪ್ರತಿಯೊಂದು ಏಕಾದಶಿಗಳಿಗೂ ಕೂಡ ಬೇರೆ ಬೇರೆ ಹೆಸರುಗಳಿದ್ದು, ಪ್ರತ್ಯೇಕ ಏಕಾದಶಿಯ ಆಚರಣೆಯಿಂದ, ಉಪವಾಸ ವ್ರತಗಳಿಂದ ಪ್ರತ್ಯೇಕ ಮಹಾಪುಣ್ಯ ಫಲಗಳು ಪ್ರಾಪ್ತಿಯಾಗುತ್ತವೆ. ಈ ಏಕಾದಶಿಗೆ ಪಾಶಾಂಕುಶ ಅಥವಾ ಪಾಪಾಂಕುಶ ಎಂಬ ಹೆಸರು ಬರಲು ಕಾರಣ, ಎಲ್ಲ ರೀತಿಯ ಪಾಪಗಳಿಗೆ, ದುಃಖ, ದುರಿತ, ಬಾಧೆ, ಸಮಸ್ಯೆ, ಗ್ರಹಚಾರಗಳಿಗೆ ಅಂಕುಶದಂತಿರುವ ಪವಿತ್ರವಾದ ಏಕಾದಶಿ ಈ ಪಾಶಾಂಕುಶ ಏಕಾದಶಿ. ಈ ಏಕಾದಶಿ ವ್ರತವನ್ನ ನಿರ್ಜಲವಾಗಿ ಅಥವಾ ಸಾಧ್ಯವಿದ್ದಷ್ಟು ಭಕ್ತಿ ಶ್ರದ್ಧೆಗಳಿಂದ, ಜಾಗರಣೆಗಳಿಂದ ಉಪವಾಸವನ್ನ ಆಚರಿಸಿದರೆ, ಪೂರ್ಣ ದಿನವನ್ನ ಹರಿನಾಮಸ್ಮರಣೆಯಲ್ಲಿ ಕಳೆದರೆ ಅಂಥವರಿಗೆ ಯಮದೂತರ ಯಮನ ನರಕದಲ್ಲಿ ಹಾಕುವ ಪಾಶದ ಭಯವೂ ಇಲ್ಲ, ಹಾಗೆಯೇ ಪಾಪಿಗಳಿಗೆ ಅವರು ತಿವಿಯುವ ಅಂಕುಶದ ಭಯವೂ ಖಂಡಿತ ಇಲ್ಲ ಎಂದು ಶಾಸ್ತ್ರದಲ್ಲಿ ಪಾಶಾಂಕುಶ ಎಂದು ಈ ಏಕಾದಶಿಯನ್ನ ಕರೆಯಲಾಗಿದೆ. ಈ ಏಕಾದಶಿಗೆ ಪದ್ಮನಾಭ ದಿನ ಎಂದು ಹೆಸರಿದ್ದು, ಆಶ್ವೀಜ ಮಾಸಕ್ಕೆ ಭಗವಂತನ ಕೇಶವಾದಿ ಹನ್ನೆರಡು ರೂಪಗಳಲ್ಲಿ ಚತುರ್ಭುಜಧಾರಿಯಾದ ಪದ್ಮನಾಭ ಎಂಬ ರೂಪವು ಅಭಿಮನ್ಯ ರೂಪವಾಗಿದ್ದು, ಪದ್ಮನಾಭನ ದಿವ್ಯ ಅನುಗ್ರಹವೂ ಕೂಡ ಲಭಿಸಲು ಈ ಏಕಾದಶಿಯ ಉಪವಾಸವು ಕಾರಣವಾಗಿರುವುದರಿಂದ ಇದನ್ನು ಪದ್ಮನಾಭ ದಿನವೆಂದು ಕೂಡ ಕರೆಯಲಾಗಿದೆ. ಇದಕ್ಕೆ ಒಂದು ಪೌರಾಣಿಕವಾದ ಕಥೆಯೂ ಕೂಡ ಬಹು ರೋಚಕವಾಗಿದೆ. ಒಂದೊಮ್ಮೆ ವಿಂಧ್ಯ ಪರ್ವತದ ತಪ್ಪಲಿನಲ್ಲಿ ಕ್ರೋಧನನೆಂಬ ವ್ಯಾಧನೊಬ್ಬ ಜೀವನವಿಡೀ ಅತ್ಯಂತ ಘೋರವಾದ ಪಾಪಕರ್ಮವನ್ನ ಆಚರಿಸಿದ್ದು, ಅವನಿಗೆ ವೃದ್ಧಾಪ್ಯದ ಸಮಯದಲ್ಲಿ ಮರಣಕಾಲ ಸಮೀಪವಾಗಿರುವಾಗ ಯಮರಾಜ ಮತ್ತು ಅವನ ದೂತರಿಗೆ ಅವನನ್ನ ಎಳೆದು ತರಲು ಅಪ್ಪಣೆ ಮಾಡುವಾಗ ಶ್ರೀ ಹರಿಪ್ರೇರಣೆಯಿಂದ ಯಮದೂತರು ಅವನಿಗೆ ಬೇರೆ ರೀತಿಯಿಂದ ಸ್ವಪ್ನದಲ್ಲಿ ಕ್ರೋಧನನಿಗೆ ಅವನ ಮೃತ್ಯುವಿನ ವಿಷಯವನ್ನು ತಿಳಿಸುತ್ತಾರೆ. ತನ್ನ ಮೃತ್ಯುವಿನ ವಿಷಯವನ್ನು ಕೇಳಿ ಯಮದೂತರಿಂದ ತಿಳಿದು ಹೆದರಿದ ಈ ಕ್ರೋಧನ ತನಗೆ ಮೃತ್ಯು ಬಂದರೆ ಜನ್ಮ ಇಡೀ ಪಾಪಕರ್ಮದಲ್ಲೇ ಅಶಕ್ತನಾದ ನನಗೆ ಖಂಡಿತ ಘೋರ ನರಕವೇ ಸಿಗುತ್ತದೆ ಎಂದು ಹೆದರಿಕೆಯಿಂದ ತಾನೇನು ಮಾಡಲಿ ಎಂದು ನಡುಗುತ್ತಾ ದೂರದ ಆಶ್ರಮದಲ್ಲಿದ್ದ ಆಂಗಿರಸ ಋಷಿಗಳಲ್ಲಿ ಅಂತ ಮಹಾಜ್ಞಾನಿಗಳ ಬಳಿಗೆ ತೆರಳಿ ತನ್ನ ಮರಣ ಮತ್ತು ನರಕ ಭಯಗಳಿಂದ, ಯಮದೂತರ ಭಯಗಳಿಂದ ನನ್ನನ್ನು ಮುಕ್ತಿಗೊಳಿಸಿ ಎಂದು ಕಾಡಿದ, ಬೇಡಿದ, ಪ್ರಾರ್ಥಿಸಿದ. ಕರುಣಾಳುಗಳಾದ ಮಹಾಜ್ಞಾನಿ ಅಂಗೀರಸರು ಅವನಿಗೆ ಆಶ್ವೀಜ ಮಾಸದ ಶುಕ್ಲ ಪಕ್ಷದಲ್ಲಿ ಬರುವ ಪಾಶಾಂಕುಶ ಅಥವಾ ಪಾಪಾಂಕುಶ ಏಕಾದಶಿಯನ್ನ ಶುದ್ಧ ಭಕ್ತಿಯಿಂದ ನೀನು ಮಾಡು, ನಿನ್ನೆಲ್ಲ ಭಯಗಳು ಖಂಡಿತವಾಗಿ ದೂರವಾಗ್ತವೆ, ಯಮದೂತರು ಯಮ ನಿನಗೆ ಹರಸುತ್ತಾರೆ. ಯಾವುದೋ ಜನ್ಮದ ಸುಕೃತ ಫಲದಿಂದ ಅವನು ದಶಮಿ, ಏಕಾದಶಿ, ದ್ವಾದಶಿ ಸಹಿತವಾದ ಈ ಪಾಶಾಂಕುಶ ಏಕಾದಶಿ ಅಥವಾ ಪಾಪಾಂಕುಶ ಏಕಾದಶಿ ವ್ರತವನ್ನ ಪೂರ್ಣವಾದ ಭಕ್ತಿ ಶ್ರದ್ಧೆಗಳಿಂದ ನಡೆಸಿದ. ಅವನು ಸಾಯಲಿಲ್ಲ, ಇನ್ನೂ ಅನೇಕ ಕಾಲ ಭೂಮಿಯಲ್ಲಿದ್ದು ಮೃತ್ಯುವಿನ ದವಡೆಯಿಂದ ಪಾರಾಗಿ ಯಮದೂತರ ಯಮನ ಅನುಗ್ರಹದಿಂದ ಮತ್ತೆ ಹರಿಲೋಕವನ್ನ ತೆರಳಿದ. ಪಾಂಡವ ಜ್ಯೇಷ್ಠನಾದ ಯುಧಿಷ್ಠಿರನಿಗೆ ಸಾಕ್ಷಾತ್ ಶ್ರೀಕೃಷ್ಣನೇ ಈ ಪಾಶಾಂಕುಶ ಅಥವಾ ಪಾಪಾಂಕುಶ ಏಕಾದಶಿಯ ಮಹತ್ವವನ್ನ ಅರುಹುತ್ತಾನೆ. ಯಾರು ಈ ಏಕಾದಶಿಯನ್ನ ಉಪವಾಸ ಇದ್ದು ಜಾಗರಣೆ, ಕಥಾಶ್ರವಣ, ಶ್ರೀಹರಿಯ ಚಿಂತನ, ಭಜನ, ಕೀರ್ತನದೊಂದಿಗೆ ಶುದ್ಧ ಭಕ್ತಿಯಿಂದ ಆಚರಿಸುತ್ತಾರೋ ಅಂಥವರ ಹತ್ತು ತಲೆಮಾರಿನ ಪಿತೃಗಳಿಗೂ ಕೂಡ ಒಂದು ವೇಳೆ ಯಾವುದೇ ಕಾರಣದಿಂದ ಆ ಪಿತೃಗಳಿಗೆ ದುರ್ಗತಿ ಪ್ರಾಪ್ತಿಯಾಗಿದ್ದರೂ ಕೂಡ ಖಂಡಿತವಾಗಿ ಅವರಿಗೆ ದುರ್ಗತಿಯು ನಿವಾರಣೆಯಾಗಿ ಸ್ವರ್ಗಲೋಕ ಹಾಗೆಯೇ ಮುಂದೆ ವಿಷ್ಣುಲೋಕ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಹಾಗೆಯೇ ಮಾತೃವರ್ಗದ ಹತ್ತು ತಲೆಯ ಹಿರಿಯರಿಗೂ ಕೂಡ ಇದರಿಂದ ಮೋಕ್ಷ ಪ್ರಾಪ್ತಿಯಾಗುತ್ತದೆ. ಇಂತಹ ಮಹತ್ವದ ಏಕಾದಶಿಯು ಏಕಾದಶಿಯ ಮುಂಚಿನ ದಿವಸ ಅಂದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಎರಡು ವಿಜಯದಶಮಿಯ ದಿನ ಸಂಜೆ ಶುದ್ಧವಾದ ಸಾತ್ವಿಕ ಫಲಾಹಾರಗಳನ್ನು ನಡೆಸಿ ಮರುದಿವಸ ಅಕ್ಟೋಬರ್ ಮೂರು ಶುಕ್ರವಾರದಂದು ನಿರ್ಜಲರಾಗಿ ಪೂರ್ಣ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಏಕಾದಶಿ ಉಪವಾಸವನ್ನು ನಡೆಸಬೇಕು. ರೋಗಿಗಳು, ಅಶಕ್ತರು, ಮಕ್ಕಳು, ಬಾಣಂತಿಯರು, ಗರ್ಭಿಣಿಯರು ಸಾಧ್ಯವಿದ್ದಷ್ಟು ಶುದ್ಧ ಆಹಾರವನ್ನ, ಸಾತ್ವಿಕವಾದ ಆಹಾರವನ್ನ, ಹಾಲು, ಹಣ್ಣು ಮುಂತಾದವುಗಳನ್ನು ಸೇವಿಸಬಹುದು. ಏಕಾದಶಿಯ ಅಂದು ರಾತ್ರಿಯೂ ಸಾಧ್ಯವಿದ್ದಷ್ಟು ಜಾಗರಣೆ ಇದ್ದು ಭಾಗವತ, ರಾಮಾಯಣ, ಮಹಾಭಾರತ ಕಥಾಶ್ರವಣವನ್ನೇ, ಭಜನೆ ಕೀರ್ತನೆಗಳನ್ನೇ, ನಾಮಸ್ಮರಣೆ ಜಪಾದಿಗಳನ್ನೇ ನಡೆಸುತ್ತಾ ಮರುದಿವಸ ಅಕ್ಟೋಬರ್ ನಾಲ್ಕು ಶನಿವಾರದಂದು ಬೆಳಿಗ್ಗೆ ಆರೂವರೆಯಿಂದ ಏಳುವರೆ ಒಳಗೆ ದೇವರ ಪೂಜೆಯನ್ನ ಮಾಡಿ ವಿಷ್ಣು ಸಹಸ್ರನಾಮ ಇತ್ಯಾದಿಗಳನ್ನು ಪಾರಾಯಣ ಮಾಡಿ ಅನ್ನದ ನೈವೇದ್ಯವನ್ನು ಯಥಾಶಕ್ತಿ ಭಕ್ಷ್ಯಭೋಜ್ಯಾದಿಗಳನ್ನು ಮನೆಯಲ್ಲೇ ಶುದ್ಧರಾಗಿ ತಯಾರಿಸಿ ಭಗವಂತನಿಗೆ ನೈವೇದ್ಯ ಮಾಡಿ ಪೂಜೆ ಮಾಡಿದ ಮೇಲೆ ಪಾರಣೆ ಅಥವಾ ಭೋಜನವನ್ನು ನಡೆಸಬೇಕು. ಪೂಜೆಯ ನಂತರ ಶ್ರೇಷ್ಠ ಬ್ರಾಹ್ಮಣರಿಗೆ, ಗುರುಗಳಿಗೆ ಯಥಾಶಕ್ತಿ ದಾನ ದಕ್ಷಿಣೆಗಳನ್ನು ಕೊಟ್ಟು ಬರಬಹುದು. ಈ ರೀತಿ ಈ ಪಾಪಾಂಕುಶ ಅಥವಾ ಪಾಶಾಂಕುಶ ಏಕಾದಶಿಯನ್ನ ತಾವೆಲ್ಲರೂ ಆಚರಿಸಿ, ಹಾಗೆಯೇ ವರ್ಷದ ಎಲ್ಲ ಎಪ್ಪತ್ನಾಲ್ಕು ಏಕಾದಶಿಗಳನ್ನು ಕೂಡ ಸಾಧ್ಯವಿದ್ದಷ್ಟು ನಿರಾಹಾರರಾಗಿ ಭಕ್ತಿ ಶ್ರದ್ಧೆಯಿಂದ ನೀವೆಲ್ಲರೂ ಕೂಡ ಉಪವಾಸ ನಡೆಸಿ ಆಚರಿಸಿ ಎಲ್ಲ ರೀತಿಯ ಭಗವಂತನ ಅನುಗ್ರಹದಿಂದ, ಪದ್ಮನಾಭಸ್ವಾಮಿಯ ಕೃಪೆಯಿಂದ ನಿಮ್ಮ ಗ್ರಹಚಾರ ದೋಷಗಳು, ಕಷ್ಟಗಳು, ದುರಿತಗಳು, ಬಾಧೆಗಳು ನಿವಾರಣೆಯಾಗಿ ಭಗವಂತನ ಪೂರ್ಣಾನುಗ್ರಹ ಪ್ರಾಪ್ತಿಯಾಗಲು ಎನ್ನುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೀವೇಮ ಶರದ ಶತಂ, ಜೀವೇಮ ಶರದ ಶತಂ.